ಈ ಜಿಲ್ಲಾಧಿಕಾರಿಗಳ ಕಟ್ಟಡ ಸುಮಾರು ಪೋರ್ಚುಗೀಸರ ಕಾಲದಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳ್ತಾರೆ. ನಮ್ಮ ಜಿಲ್ಲೆಯ ಮೂಲ ಟ್ರೆಷರಿ ಇದಾಗಿತ್ತು. ಇಲ್ಲಿ ಟ್ರೆಷರಿ ಮತ್ತು ಇತರ ಡಾಕ್ಯುಮೆಂಟ್ಗಳು. ಆಗ ಟ್ರೆಷರಿ ಅಂತ ಹೇಳಿದರೆ ಬರೀ ದುಡ್ಡು ದುಡ್ಡು ನೋಟಿನ ಕಂತೆಗಳನ್ನು ಇಲ್ಲಿ ಇಡ್ತಾ ಇದ್ರು, ಬಹಳ ಸೇಫ್ ಆಗಿ ಇಡ್ತಾ ಇದ್ರು. ಈ ಜಿಲ್ಲೆಯಿಂದ ಯುದ್ಧಕ್ಕೆ ತೆರಳಿ ಅಲ್ಲಿ ಇಬ್ಬರು ತಮ್ಮ ಜೀವವನ್ನು ದಾನ ಮಾಡಿದ್ದಾರೆ. ಕೆಂಪು ಕೋಟೆಯಂತೆ ನಮ್ಮ ಜಿಲ್ಲೆಯ ಇದೊಂದು ವಿಶೇಷವಾದ ನಮ್ಮ ಜಿಲ್ಲೆಯ ಕೆಂಪು ಕೋಟೆ.
ಇಡೀ Mangaluru ಇನ ಇತಿಹಾಸವನ್ನು, ಈ ತುಳುನಾಡಿನ ಈ ಒಂದು ಪ್ರದೇಶದ ಇತಿಹಾಸವನ್ನು ಬೇಸಲ್ ಮಿಷನ್ ಒಂದು ಪ್ರದರ್ಶನ ಕೂಡ ಇಲ್ಲಿದೆ. ಸೊ ಇದೆಲ್ಲ ಕೂಡ ನೀವು ಬಂದು ನೋಡಲಿಕ್ಕೆ ಅವಕಾಶ ಇದೆ.
ವಿಜಯನಗರದ ಅರಸರ ಅಧೀನದಲ್ಲಿರುವ ಜೈನ ಅರಸು ಮನೆತನದ ಬಂಗರ ಕಾಲದಲ್ಲಿ ರಚಿಸಲಾದ ಅರಮನೆ ಜಮೀನು ಈಗ ಕಾಣುವ ನಮ್ಮ ಹಳೆಯ ಜಿಲ್ಲಾಧಿಕಾರಿ ಕಚೇರಿ ಕಟ್ಟಡ ಇರುವ ಸ್ಥಳ ಆಗಿ ಮುಂದೆ ಜಿಲ್ಲಾ ಕಲೆಕ್ಟರ್ ಕಚೇರಿಯಾಗಿ ಪರಿವರ್ತನೆಗೊಂಡಿದ್ದು, ಕಟ್ಟಡಕ್ಕೆ ಹೆಚ್ಚು ಕಡಿಮೆ 400 ವರ್ಷಗಳ ಇತಿಹಾಸವಿದೆ. ಬ್ರಿಟಿಷರೊಂದಿಗೆ ಟಿಪ್ಪು ಸುಲ್ತಾನ 1784ರಲ್ಲಿ ಮಾಡಿಕೊಂಡ ಒಪ್ಪಂದದಂತೆ ಅರಮನೆ ಟಿಪ್ಪು ಸುಲ್ತಾನನ ವಶಕ್ಕೆ ಬರುವಂತಾಯಿತು. ಟಿಪ್ಪು ಮರಣದ ನಂತರ ದಿನಾಂಕ 8/7/1799ರಲ್ಲಿ ಮೇಜರ್ ಸರ್ ಥಾಮಸ್ ಮೆನ್ರೋ ಪ್ರಥಮ ಜಿಲ್ಲಾ ಕಲೆಕ್ಟರ್ ಆಗಿ ಈ ಅರಮನೆಯಲ್ಲಿ ಕಲೆಕ್ಟರ್ ಆಗಿ ಕಚೇರಿಯನ್ನು ಆರಂಭಿಸಿದರು. ಅಲ್ಲಿಂದ ಇತ್ತೀಚಿನವರೆಗೆ ಸುಮಾರು 200 ವರ್ಷಗಳ ಕಾಲ ಈ ಕಟ್ಟಡದ ಕಚೇರಿ ಒಂದು ಆಡಳಿತದ ಕೇಂದ್ರ ಬಿಂದುವಾಗಿತ್ತು. ಇದು ಜಿಲ್ಲಾಧಿಕಾರಿಗಳ ಕಚೇರಿಯಾಗಿತ್ತು. ಅವರಂದ್ರೆ ಜಿಲ್ಲಾಧಿಕಾರಿ ಅವರ ಒಬ್ಬರದ್ದೇ ಆಫೀಸ್, ಚೇಂಬರ್. ಈ ಎರಡು ದೊಡ್ಡ ರೂಮ್ಗಳೇನಿದೆ ಅದರಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಇತ್ತು. ಆ ಹಿಂದಿನ ಬದಿಯಲ್ಲಿ ಜಿಲ್ಲಾಧಿಕಾರಿಗಳು ಕೂತ್ಕೊಂಡ್ರೆ ನೇರವಾಗಿ ಗೇಟಿನಿಂದ ಯಾರು ಬರ್ತಾ ಇದ್ದಾರೆ ಅನ್ನೋದನ್ನು ಜಿಲ್ಲಾಧಿಕಾರಿಗಳಿಗೆ ಕಾಣ್ತಾ ಇತ್ತು. ಇದು ಫುಲ್ಲು ಮರದ ಫ್ಲೋರಿಂಗ್ ಇದೆ. ಇಲ್ಲಿ ಎಲ್ಲಿ ಕೂಡ ನಾವು ಸಿಮೆಂಟ್ ಆಗಲಿ ಅಥವಾ ಕಾಂಕ್ರೀಟ್ ಆಗಲಿ ಬಳಕೆ ಆಗಿಲ್ಲ. ಫುಲ್ಲು ಮರದ ಫ್ಲೋರಿಂಗ್. ಇವತ್ತಿಗೂ ಯಾವುದೇ ರೀತಿ ತುಕ್ಕು ಹಿಡಿಯದೆ ಅತಿ ಭದ್ರವಾಗಿ ಸುಭದ್ರವಾಗಿದೆ. ಮತ್ತು ಇಲ್ಲಿ ಬಳಸಿದಂಥ ಎಲ್ಲ ಕಮಾನುಗಳು ಇರ್ಬೋದು ಅಥವಾ ನಿಮಗೆ ಡೋರ್ಸ್, ವಿಂಡೋಸ್ ಇರ್ಬೋದು, ಎಲ್ಲವೂ ಇವತ್ತಿನ ಮಟ್ಟಿಗೂ ಗಟ್ಟಿಯಾಗಿದೆ. ಒಂದೆರಡು ಕಡೆಯಲ್ಲಿ ನೀರು ಬಿದ್ದಲ್ಲಿ ಹಾಳಾಗಿರ್ಬೋದು, ಆದರೆ 150 ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಇರುವ ಈ ಕಟ್ಟಡಕ್ಕೆ ಇಷ್ಟು ಬಾಳಿಕೆ ಬರೋದು ಅಂತ ಹೇಳಿದರೆ ನಮ್ಮ ಒಂದು ಪುಣ್ಯ. ಇದು ಮುಂದಿನ ಪೀಳಿಗೆಗೆ ನಾವಿದನ್ನು ಮಾದರಿಯಾಗಿ ಉಳಿಸ್ಕೊಳ್ಬೇಕಾದ್ದು ಕೂಡ ಅಷ್ಟೇ ಅಗತ್ಯ. ಕಲ್ಲಿನಲ್ಲಿ ಕಟ್ಟಿದ್ದಾರೆ, 1.5 ಫೀಟ್ ಅಗಲದ ಗೋಡೆ ಇದೆ, ಸುಣ್ಣ ಪ್ಲಾಸ್ಟರಿಂಗ್ ಇದೆ, ಸುಣ್ಣದ ಮೋಟರಲ್ಲಿ ಕಟ್ಟಿದ್ದಾರೆ. ಇವತ್ತಿಗೆ ಕೂಡ ನಾವು ಅಗೆದು ನೋಡಿದಾಗ ಸಾಧಾರಣ 8 ಫೀಟ್ ಅಡಿಯಲ್ಲಿ ಆಳಕ್ಕೆ ಫೌಂಡೇಶನ್ ಎಂದರೆ ಬರೀ ಮೇಸನ್ರಿ, ಎಲ್ಲಿ ಕೂಡ RCC ಪಿಲ್ಲರ್ನ ವ್ಯವಸ್ಥೆ ಇಲ್ಲ. ಕಮಾನುಗಳಲ್ಲಿ ಮಾಡಿದ್ದಾರೆ, ಎಲ್ಲಿ ಕೂಡ ಲಿಂಟಲ್ ಇಲ್ಲ, ಕಾಂಕ್ರೀಟ್ ಇಲ್ಲ. ಮತ್ತೆ ಮಾಡು ಎಷ್ಟೇ ಕಾಂಪ್ಲಿಕೇಟೆಡ್ ಇರಲಿ, ನೀವು ಮಾಡನ್ನು ನೋಡಿದರೆ ಗೊತ್ತಾಗ್ತದೆ ನಿಮ್ಗೆ ಅಲ್ಲಿ ಆ ವಿವಿಧ ರೀತಿಯ ಟ್ರಸ್ಗಳನ್ನು, ವಿವಿಧ ರೀತಿಯ ವುಡನ್ ಟಿಂಬರ್ ಟ್ರಸ್ಗಳನ್ನೇ ಮಾಡಿ ಹಂಚು ಹಾಕಿ ಹಂಚಿನ ಮಾಡಲ್ಲಿ ಅದಕ್ಕೆ ಕೂಡ ಮೂರು ರೀತಿಯ ಕವರ್ ಇದೆ. ಒಂದು ಕೆಳಗಿನದ್ದು ನಿಮಗೆ ಪ್ಲೇನ್ ಹಲಗೆ, ಅದರ ಮೇಲೆ ಸೀಲಿಂಗ್ ಟೈಲ್, ಅದರ ಮೇಲೆ ಹಂಚು. ಸೊ ಹಾಗಿರುವಾಗ ಯಾವುದೇ ರೀತಿಯಲ್ಲಿ ಇಲ್ಲಿ ಸೆಕೆ ಆಗೋದಿಲ್ಲ. ಯಾವಾಗ ನೋಡೋದು AC ವಾತಾವರಣ ಇರ್ತದೆ. ನಮ್ಮ ಜಿಲ್ಲೆಯ ಮೂಲ ಟ್ರೆಷರಿ ಇದಾಗಿತ್ತು. ಇಲ್ಲಿ ಟ್ರೆಷರಿ ಮತ್ತು ಇತರ ಡಾಕ್ಯುಮೆಂಟ್ಗಳು, ಅದಕ್ಕೆ ಬೇಕಾದಂತಹ ಏನು ದುಡ್ಡು, ಆವಾಗಿನ ಕರೆನ್ಸಿ ನೋಟುಗಳು ಇತ್ಯಾದಿಗಳನ್ನು ಇಲ್ಲಿ ಶೇಖರಣೆ ಮಾಡ್ತಾಯಿದ್ರು. ಇದು ಎಷ್ಟು ಹಳೆಯದಾಗಿದೆ ಅನ್ನೋದಕ್ಕೆ ನೀವು ಇಲ್ಲಿನ ಬರೆದಿರುವ ಇಸುವಿಯನ್ನು ನೋಡ್ಬೋದು. 1907. ಆಗ ಟ್ರೆಷರಿ ಅಂತ ಹೇಳಿದರೆ ಬರೀ ದುಡ್ಡು ದುಡ್ಡು ನೋಟಿನ ಕಂತೆಗಳನ್ನು ಇಲ್ಲಿ ಇಡ್ತಾಯಿದ್ರು, ಬಹಳ ಸೇಫಾಗಿ ಇಡ್ತಾಯಿದ್ರು. ಮತ್ತು ಅದಕ್ಕೆ ಬೇಕಾದಂಥ ದಾಖಲೆಗಳು ಅದನ್ನು ಕೂಡ ಇಲ್ಲೇ ಇಡ್ತಾಯಿದ್ರು. ಈ ಕಟ್ಟಡದ ಒಂದು ವಿಶೇಷತೆ ನೋಡಿದ್ರೆ ಈ ಮೂಲೆಯಿಂದ ಆ ಮೂಲೆಗೆ ಇರುವುದು ಅಷ್ಟು ಅಗಲಕ್ಕೂ ಇರುವುದು ಒಂದೇ ಮಾಡು. ಆ ಒಂದೇ ಮಾಡು ಅಂತ ಹೇಳಿದರೆ ಅದಕ್ಕೆ ಮಧ್ಯದಲ್ಲಿ ಕ್ರಾಸ್ ಆಗಿ ನಾವೇನು ಕಬ್ಬಿಣದ ಟ್ರಸ್ ಹಾಕ್ತೇವೆ, ಅದೇ ಮಾದರಿಯಲ್ಲಿ ಮರದ ಟ್ರಸ್ಸನ್ನು ಹಾಕಿ ಇಡೀ ಹಂಚಿನ ಮಾಡನ್ನು ನಿಲ್ಲಿಸಿದ್ದಾರೆ. ಸೊ ಅದರಿಂದ ಏನಾಗಿದೆ, ಇಡೀ ನಮಗೆ ಇಷ್ಟು ದೊಡ್ಡ ಹಾಲ್ ಆಗಲಿ, ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಇರ್ಬೋದು, ನಮಗೆ ಬೇಕಾದಷ್ಟು ಸ್ಪೇಸ್ ಅಂದರೆ ಜಾಗದ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಇದರಿಂದ ಸಹಕಾರಿಯಾಗಿದೆ. ಭಾಳ ಆಲೋಚನೆ ಆವಾಗಲಿಂದ ಮಾಡಿದ್ದಾರೆ. ನೀವು ಹಾಗೆ ಮುಂದೆ ಹೋದರೆ ಅಲ್ಲಿ ನಮ್ಮ ರೆಕಾರ್ಡ್ ರೂಮ್ ಇದೆ, ಜಿಲ್ಲಾ ರೆಕಾರ್ಡ್ ರೂಮ್ ಅಭಿಲೇಖಾಲಯ. ಇವತ್ತಿಗೂ ಅದು ಫಂಕ್ಷನ್ನಲ್ಲಿದೆ. ಅಲ್ಲಿ ಎಷ್ಟು ಚಂದ ಮಾಡಿ ನೀವು ನೋಡ್ತಾ ಹೋದರೆ ಅದು ಬಹಳ ಸಪುರದ ಒಂದು ಸರಿಗೆಯಿಂದ ಟ್ರಸ್ಸನ್ನು ಮಾಡಿ ಅದಕ್ಕೆ ಮೇಲೆ ಶೀಟ್ ಹಾಕಿ ಯಾವುದೇ ರೆಕಾರ್ಡ್ ಹಾಳಾಗಬಾರ್ದು ಅಂತೇಳಿ ಅದರ ಮೇಲೆ ಹಂಚಿನ ಮಾಡಿದ್ದಾರೆ. ಆ ಒಂದು ಟೆಕ್ನಾಲಜಿ ಇವತ್ತಿಗೂ ಯಾರು ಉಪಯೋಗಿಸ್ತಾ ಇಲ್ಲ, ಅಷ್ಟು ಸಿಂಪಲ್ ಆಗಿದೆ. ಆಮೇಲೆ ಪ್ರತಿಯೊಂದು ಮರದ ನಮ್ಮ ರೆಕಾರ್ಡ್ ಇಡುವಂಥ ಜಾಗೆಗಳು ಕೂಡ ಇರುವೆ ಬರದ ಹಾಗೆ, ನೀರು ಅದಕ್ಕೆ ನೀರಲ್ಲಿ ನಿಲ್ಲಿಸುವ ಹಾಗೆ, ಯಾವುದೇ ರೀತಿಯಲ್ಲಿ ಕೆಮಿಕಲ್ ಬಳಸದಂತೆ ಬರೇ ಸಹಜ ಪ್ರಕ್ರಿಯೆಯಲ್ಲಿ ಆ ರೆಕಾರ್ಡ್ಗಳನ್ನು ಯಾವ ರೀತಿ ನಾವು ಸೇಫ್ ಗಾರ್ಡ್ ಮಾಡಿಡ್ಬೋದು ಅನ್ನೋದನ್ನು ನಾವು ಇವತ್ತಿಗೂ ಹೋಗಿ ಅಲ್ಲಿ ನೋಡ್ಬೋದಾಗಿದೆ. ಈ ಕಟ್ಟಡ ಮೂಲ ಕಟ್ಟಡದ ನಂತರ ನಿರ್ಮಾಣ ಆಗಿದೆ ಅಂತ ಒಂದು ಪ್ರತೀತಿ ಇದೆ. ಯಾಕಂದರೆ ಇದು ಒಂದು ರೆಕಾರ್ಡ್ ರೂಮ್ಗೋಸ್ಕರವಾಗಿಯೇ ಕಟ್ಟಿದ್ದಾರೆ ಅನ್ನೋದನ್ನು ಕೂಡ ಒಂದು ಕಥೆಯಲ್ಲಿ ಹೇಳ್ತಾರೆ. ಯಾಕಂತ ಹೇಳಿದರೆ ಈ ಎಲ್ಲ ಕಟ್ಟಡಗಳಲ್ಲಿ ನೋಡಿದ್ರೆ ಈ ಕಟ್ಟಡದಲ್ಲಿ ಮಾತ್ರ ಕಿಟಕಿಗಳು ಸರಳವಾಗಿ ಮತ್ತು ಉದ್ದವಾಗಿದೆ. ಇಲ್ಲಿ ಕಬ್ಬಿಣಗಳನ್ನು ಜಾಸ್ತಿ ಉಪಯೋಗಿಸಲಾಗಿದೆ, ಅಲ್ಲೆಲ್ಲ ಮರ ಜಾಸ್ತಿ ಉಪಯೋಗಿಸಲಾಗಿದೆ. ಇಲ್ಲಿಯ ಕಂಡಿಗಳನ್ನು ಯಾಕೆ ಸಪುರ ಇಟ್ಟಿದ್ದಾರೆ ಅಂತ ಹೇಳಿದರೆ ಗೋಡೆ ಜಾಸ್ತಿ ಇದ್ದು ಅಲ್ಲಿ ನಮಗೆ ರೆಕಾರ್ಡ್ಗಳನ್ನು ಇಡಲಿಕ್ಕೆ, ಅಂದರೆ ದಾಖಲೆಗಳನ್ನು ಇಡಲಿಕ್ಕೆ ಸಹಕಾರಿಯಾಗ್ತದೆ. ಆ ದೃಷ್ಟಿಯಿಂದ ಈ ಸಪೂರವಾದ ಮತ್ತು ಉದ್ದ ಮತ್ತು ಎತ್ತರವಾದ ಕಿಟಕಿಗಳನ್ನು ಹಾಕಿದ್ದಾರೆ. ಇದಕ್ಕೆ ನೀರು ಬೀಳಬಾರ್ದು ಅನ್ನೋದಕ್ಕೆ ಸಪರೇಟಾಗಿ ಬೇರೆ ಒಂದು ಸ್ಲೋಪ್ ರೂಫನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಎಷ್ಟೇ ಮಳೆ ಬಂದರೂ ಕೂಡ ನಾವು ಈಗಲೂ ನೋಡ್ಬೋದು, ಒಂದು ಭಾಗದಲ್ಲಿ ಹೋದ್ರು ಬಿಟ್ಟರೆ ಬೇರೆ ಎಲ್ಲಿ ಕೂಡ ತೀರಾ ಏನು ಹಾಳಾಗಲಿಲ್ಲ. ನಮ್ಮ ಜಿಲ್ಲೆಯಿಂದ ಬಹಳಷ್ಟು ಯೋಧರು ಯುದ್ಧಕ್ಕೆ ತೆರಳಿ ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ.
ಅದರಲ್ಲಿ ನಿಮ್ಗೆ ಇಲ್ಲಿ ಕಾಣ್ತಾ ಇದೆ, ಈ ಜಿಲ್ಲೆಯಲ್ಲಿ 1914ರಿಂದ 1919ರವರೆಗೆ ಈ ಜಿಲ್ಲೆಯಿಂದ ಯುದ್ಧಕ್ಕೆ ತೆರಳಿ ಅಲ್ಲಿ ಇಬ್ಬರು ತಮ್ಮ ಜೀವವನ್ನು ದಾನ ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ಹಾಕಲಾಗಿದೆ. ಅದರಿಂದ ಅವರಿಗೆ ನಾವು ನಮನವನ್ನು ಸಲ್ಲಿಸ್ತಾ ಇದ್ದೇವೆ. ಪ್ರತಿ ವರ್ಷ ಜಿಲ್ಲಾಧಿಕಾರಿಗಳು ಇಲ್ಲಿಯೇ ಸ್ವಾತಂತ್ರ್ಯೋತ್ಸವ ದಿನದಂದು ಧ್ವಜಾರೋಹಣ ಮಾಡ್ತಾ ಇದ್ದಾರೆ. ಕೆಂಪು ಕೋಟೆಯಂತೆ ನಮ್ಮ ಜಿಲ್ಲೆಯ ಇದೊಂದು ವಿಶೇಷವಾದ ನಮ್ಮ ಜಿಲ್ಲೆಯ ಕೆಂಪು ಕೋಟೆ.
ಈ ಬಂದರ್ ಏರಿಯಾ ಅನ್ನುವಂಥದ್ದು ಬಹುಶಃ ಮ್ಯಾಂಗ್ಳೂರ್ದ ಮೊಟ್ಟ ಮೊದಲ ಸೆಟಲ್ಮೆಂಟ್ ಆಗಿರಬೇಕು. ಭಾರಿ ಹಳೆಯ ಎಸ್ಟಾಬ್ಲಿಷ್ಮೆಂಟ್ಸ್ ಎಲ್ಲ ಇರುವಂಥದ್ದು. ಇಲ್ಲಿ ಟ್ರೇಡಿಂದನೇ ಭಾಳ ಕಲ್ಚರ್ಸ್ ಜೊತೆ ನಾವು ಮಾಡಿರುವಂಥ ಟ್ರೇಡಿನ ಒಂದು ಪ್ರದರ್ಶನವನ್ನು ಇಲ್ಲಿರುವಂಥ ಆರ್ಕಿಟೆಕ್ಚರ್ ಮುಖಾಂತರ ನೀವು ಮಲ್ಟಿಕಲ್ಚರಲ್ ಯಾವ ಯಾವ ರೀತಿಯಲ್ಲಿ ಇಲ್ಲಿ ಬಂದಿದೆ ಅನ್ನುವಂಥದ್ದನ್ನು ಈ ಬಂದರ್ ಏರಿಯಾದಲ್ಲಿ ನೀವು ನೋಡ್ಬೋದು. ಅದಕ್ಕೆ ಭಾರಿ ದೊಡ್ಡ ಗುರುತಾಗಿರುವಂಥದ್ದು ಈ ಒಂದು oldest DC office building. ಈ ಕಲೆಕ್ಟರ್ ಆಫೀಸ್ ಅಂತ ಹೇಳುವಂಥದ್ದು ಬ್ರಿಟಿಷರ್ ಎಸ್ಟಾಬ್ಲಿಷ್ ಮಾಡಿದ್ರು ಸಹ ಈ ಒಂದು ಮೌಂಡ್ ಇದೆ, ಇದು ಒಂದು ಹೈಟಲ್ಲಿದೆ, ಅದರ ಸುತ್ತಮುತ್ತ ನೀರು ನಿಂತಿರುವಂಥ ಇತಿಹಾಸ ಇದೆ. ಸೊ ಆ ಒಂದು ಮೊದಲಿಂದನೂ ಭಾಳ ವರ್ಷದಿಂದ ಈ ಸ್ಪೇಸಲ್ಲಿ ಒಂದು ಸೀಟ್ ಆಫ್ ಪವರ್ ಯಾವಾಗಲೂ ಇದೆ. ಒಂದು ಫೋರ್ಟ್ ಇತ್ತು, ಏನೋ ಒಂದು ಇದ್ದು, ಇಲ್ಲೇ ಒಂದು ಸೀಟ್ ಆಫ್ ಪವರ್ ಭಾಳ ವರ್ಷದಿಂದ ಇತ್ತು. ಸೊ ಈ ಒಂದು ಕಾಂಪ್ಲೆಕ್ಸ್ಗೆ ಕನಿಷ್ಠ 150ರಿಂದ 200 ವರ್ಷದ ಇತಿಹಾಸ ಇದೆ. ಸೊ ಇದನ್ನು ಒಂದು ಮರುಬಳಿಕೆಗೆ ಮಾಡಬೇಕನ್ನುವಂಥ ಒಂದು ಚಿಂತನೆ ಬಂದಾಗ ಇಲ್ಲಿರುವಂಥ ನಾವು ಈಗೇನು ಮ್ಯಾಂಗ್ಳೂರ್ ಫಾರ್ ಮ್ಯಾಂಗ್ಳೂರ್ ಅನ್ನುವಂಥ ಒಂದು ನಿಟ್ಟಿನಲ್ಲಿ Mangaluru ಲ್ಲಿ ಇರುವಂಥ ಎಲ್ಲರನ್ನ ಕೈ ಜೋಡಿಸ್ಕೊಂಡು ಅವರ ಕಡೆಯಿಂದನೇ ಇದನ್ನು ಮಾಡಿಸುವಂಥ ಪ್ರಯತ್ನವನ್ನು ಪ್ರಾರಂಭ ಮಾಡಿದ್ದೇವೆ. Srinivas College of Architecture students ಬಂದು ಇದನ್ನು ಫಸ್ಟ್ ಡಾಕ್ಯುಮೆಂಟ್ ಮಾಡಲಿಕ್ಕೆ, ಕಂಪ್ಲೀಟ್ ಆಗಿ ಆರ್ಕಿಟೆಕ್ಚರಲ್ ಡಾಕ್ಯುಮೆಂಟೇಷನ್ ಮಾಡಲಿಕ್ಕೆ ಬಂದಾಗ ನಾವು ಈ ಸ್ಪೇಸನ್ನು ಕ್ಲೀನ್ ಮಾಡಿ ಅದರಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇದನ್ನು ಸಿಟಿಯ ಒಂದು ಮೆಮರಿಯಲ್ಲಿ ಇದು ಯಾವ ರೀತಿ ಇದನ್ನು ಬಳಸ್ಬೋದು ಅನ್ನುವಂಥ ಒಂದು ಪರಿಕಲ್ಪನೆಯನ್ನು instead of just an idea ಅದನ್ನು ಒಂದು ಸಣ್ಣ ಡೆಮೋ ಆಗಿ ಮಾಡೋಣ ಅನ್ನುವಂಥ ಒಂದು ಚಿಂತನೆಯಲ್ಲಿ ಸಿಟಿಯಲ್ಲಿ ಇರುವಂಥ ಎಲ್ಲ ಆರ್ಗನೈಸೇಷನ್ಸ್, ಇಂಟ್ಯಾಕ್ ಇರ್ಬೋದು, ಆರ್ಟ್ ಕ್ಯಾನ್ರಾ ಇರ್ಬೋದು, ಕಲ್ಲಡಕ ಮ್ಯೂಸಿಯಂ ಅವರು ಇರ್ಬೋದು, ಬೇರೆ ಕಾಲೇಜ್ ಇನ್ಸ್ಟಿಟ್ಯೂಷನ್ಸ್ದು CFA ಎಲ್ಲ ಇರ್ಬೋದು, ಆಳ್ವಾಸ್ ಇರ್ಬೋದು, ಎಲ್ಲ ಕಾಲೇಜಸ್ಸು ಇನ್ಸ್ಟಿಟ್ಯೂಷನ್ಸು ಮತ್ತು ಆರ್ಗನೈಸೇಷನ್ಸನ್ನು ಕೈ ಜೋಡಿಸ್ಕೊಂಡು ಅವರ ಈಗಲೇ Mangaluru ಲ್ಲಿ ಇರುವಂಥ ವಿಚಾರಗಳನ್ನೇ ಇಲ್ಲಿ ನಾವು ಒಂದು ಸಣ್ಣ ಪ್ರದರ್ಶನವನ್ನು ಮಾಡಿದ್ದೇವೆ. So this has come out really well. ಈ ಒಂದು 2 ದಿವಸದ ಕಾಲ ಎಲ್ಲರೂ ಕೂಡ ಬಂದು ಈ Mangaluru ಇನ ಒಂದು ಇತಿಹಾಸ, ಬೇಸಿಲ್ ಮಿಷನ್, ಮೇಜರ್ಲಿ ಬೇಸಿಲ್ ಮಿಷನ್ದು ಹಲವಾರು ಪ್ರದರ್ಶನಗಳಿಲ್ಲಿದೆ. ಇಡೀ ಮ್ಯಾಂಗ್ಳೂರಿನ ಇತಿಹಾಸವನ್ನು, ಈ ತುಳುನಾಡಿನ ಈ ಒಂದು ಪ್ರದೇಶದ ಇತಿಹಾಸವನ್ನು ಬೇಸಿಲ್ ಮಿಷನ್ ಒಂದು ಪ್ರದರ್ಶನ ಕೂಡ ಇಲ್ಲಿದೆ. ಸೊ ಇದೆಲ್ಲ ಕೂಡ ನೀವು ಬಂದು ನೋಡಲಿಕ್ಕೆ ಅವಕಾಶ ಇದೆ. ಕಾಲೇಜು ಸ್ಕೂಲ್ ಮಕ್ಕಳಿಗೆ ಒಂದು ಕಾಂಪಿಟಿಷನ್ ಇಟ್ಟಿದ್ದೀವಿ. ಸಂಜೆ ಒಂದು ಮ್ಯೂಸಿಕಲ್ ಈವೆಂಟ್ ಸಹ ಈ ಸ್ಪೇಸನ್ನು ಬ್ಯಾಕ್ಗ್ರೌಂಡನ್ನು ಇಟ್ಕೊಂಡು ಮಾಡಲಿಕ್ಕೆ ಅಂತ. ಇದರೊಂದಿಗೆ ಇದನ್ನು ಲೈಟ್ ಅಪ್ ಮಾಡಿರುವಂಥ ಲೆಕ್ಸಾ ಅವರು ಕೂಡ ಎಲ್ಲ ಕೂಡ ನಮ್ಮ ಜಿಲ್ಲೆಯ ಪ್ರತಿಭೆಗಳು, ಜಿಲ್ಲೆಯ ಇದರಿಂದನೇ ಅವರನ್ನೇ ಕೈ ಜೋಡಿಸ್ಕೊಂಡು ನಾವು ಇದನ್ನು ಮಾಡಿರುವುದು. ಅವರೆಲ್ಲರೂ ಕೂಡ ನಾನು ಈ ಒಂದು ಅವಕಾಶದಲ್ಲಿ ಧನ್ಯವಾದ ಹೇಳ್ತೀನಿ. ಇದನ್ನು ಎಲ್ಲರೂ ಕೂಡ ಬಂದು ವೀಕ್ಷಿಸಬೇಕು ಅಂತ ಪ್ರಾರ್ಥಿಸ್ಕೊಳ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.